ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬರೀ ಐದು ಆರು ಏಳು ಗ್ರಾಮ್ ಇರುವಂತಹ ಚಿನ್ನದ ಒಡವೆಗಳನ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫಿಂಗರ್ ರಿಂಗು. ಇದ್ರ ಮೇಲೆ ಫ್ಲವರ್ ಡಿಸೈನ್ ಇರುವಂಥದ್ದು, ಹಾಗೆ ತುಂಬ ಲೈಟ್ ವೆಯ್ಟ್ ಇರುವಂತಹ ಫಿಂಗರ್ ರಿಂಗ್ ಆಗಿದೆ ಇದು. ನೀವು ನೋಡ್ತಿರ್ಬೋದು. ಹಾಗೆ ಲೈನ್ ಲೈನ್ ಡಿಸೈನ್ ಕೂಡ ಇದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಸ್ಟ್ಯಾಂಡರ್ಡ್ ಆಗಿಯೂ ಕಾಣಿಸುತ್ತೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಹ ಫಿಂಗರ್ ರಿಂಗು. ಇದರಲ್ಲಿ ಕಂಪ್ಲೀಟಾಗಿ ವೈಟ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಇದು ತುಂಬ ಲೈಟ್ ವೆಯ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಕ್ಯೂಟಾಗಿದೆ. ಲೈಟ್ ವೆಯ್ಟ್ ಆಗಿರುವಂಥ ಚಿನ್ನವನ್ನು ಈಸಿಯಾಗಿ ತೊಗೋಬೋದು. ಯಾಕೆ ಅಂದರೆ ಅದು ನೋಡೋದಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ, ಆದರೆ ವೆಯ್ಟ್ ಇರೋದಿಲ್ಲ. ಹಾಗಾಗಿ ರೇಟು ಕೂಡ ಕಮ್ಮಿ ಆಗಿರುತ್ತೆ. ನಿಮಗೆ ಗೊತ್ತು, ಚಿನ್ನ ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತಲ್ವ ರೇಟು ಕೂಡ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂತಹದ್ದು. ನೋಡಿ, ಇದು ಕೂಡ ತುಂಬ ಸ್ಟೈಲಿಶ್ ಆಗಿದೆ, ಹಾಗೆ ತುಂಬ ಟ್ರೆಡಿಷ್ನಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಯುನಿಕ್ ಯುನಿಕ್ ಆಗಿರುವಂಥ ಸ್ಟೈಲಲ್ಲಿರುವಂಥ ಇಯರಿಂಗ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೆವೆನ್ ಪಾಯಿಂಟ್ ನೈನ್ ಮಿಲಿಗ್ರಾಮ್ ಇರುವಂತಹ ಫಿಂಗರ್ ರಿಂಗು. ಇದು ನೋಡ್ಬೋದು, ಆಲ್ಮೋಸ್ಟ್ ಮೆನ್ಸ್ ಎಲ್ಲ ಇಷ್ಟಪಡುವಂತಹ ಫಿಂಗರ್ ರಿಂಗ್ ಅಂತಲೇ ಹೇಳ್ಬೋದು. ಇದರಲ್ಲಿ ಸಿಂಹದ ಡಿಸೈನ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ಮೇಲ್ಗಡೆ ಕಿರೀಟ ಕೂಡ ಇರುವಂಥದ್ದು ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಫಿಂಗರ್ ರಿಂಗ್ ಅಂತಲೇ ಹೇಳ್ಬೋದು. ಮೆನ್ಸ್ ಎಲ್ಲ ತುಂಬ ಇಷ್ಟಪಡ್ತಾರೆ ಇದನ್ನು. ತುಂಬ ಕ್ಯೂಟಾಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ಗಳು ಬಂದು ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ ಕಂಪ್ಲೀಟಾಗಿ. ಹಾಗೆ ಕೆಳಗಡೆ ಗೋಲ್ಡ್ ಕಲರ್ ಬೀಡ್ಸ್ ಕೂಡ ಇರುವಂಥದ್ದು ತುಂಬ ಸ್ಟೈಲಿಶ್ ಆಗಿದೆ. ಹಾಗೆ ಡೈಲಿ ವಿಯರ್ ಕೂಡ ಮಾಡಬಹುದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಸಿಕ್ಸ್ ಗ್ರಾಮ್ಸ್ ಇರುವಂಥದ್ದು. ಇದು ಬಂದು ಗೋಲ್ಡ್ ಬೀಡ್ಸು ಮತ್ತು ಗೋಲ್ಡ್ ಚೈನಿಂದ ಡಿಸೈನ್ ಮಾಡಲಾಗಿದೆ ಕಂಪ್ಲೀಟಾಗಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಫಿಂಗರ್ ರಿಂಗ್ ಬಂದು ಫೈವ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂಥದ್ದು. ನೋಡಿ, ಇದು ಫೈವ್ ಗ್ರಾಮ್ ಅಂತ ಯಾರೂ ಹೇಳೋದೇ ಇಲ್ಲ. ಹಾಗೆ ಮಿಡಲಲ್ಲಿ ಓಮ್ ಸಿಂಬಲಿಂದ ಡಿಸೈನ್ ಮಾಡಿರುವಂಥದ್ದು ತುಂಬ ಕ್ಯೂಟಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಸೆವೆನ್ ಗ್ರಾಮ್ಸ್ ಇರುವಂಥದ್ದು. ಪರ್ಲ್ ಇಂದ ಡಿಸೈನ್ ಮಾಡಲಾಗಿದೆ, ಹಾಗೆ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಎಲಿಫೆಂಟ್ ಡಿಸೈನ್ ಇರುವಂಥದ್ದು, ಹಾಗೆ ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಹಾರ ಬಂದು ಸೆವೆನ್ ಗ್ರಾಮ್ಸ್ ಇರುವಂಥದ್ದು. ಹಾಗೆ ಇದರಲ್ಲಿ ಗೋಲ್ಡ್ ಎಲಿಫೆಂಟ್ ಡಿಸೈನ್ ಇರುವಂಥದ್ದು. ಹಾಗೆ ವೈಟ್ ಆ್ಯಂಡ್ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಕಡ ಬಂದು ಸಿಕ್ಸ್ ಪಾಯಿಂಟ್ ಫೋರ್ ಮಿಲಿಗ್ರಾಮ್ಸ್ ಇರುವಂಥದ್ದು. ಗೋಲ್ಡ್ ಪ್ಲಸ್ ಬ್ಲ್ಯಾಕಿಂದ ಡಿಸೈನ್ ಮಾಡಲಾಗಿದೆ. ನೋಡಿ, ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ತೋರಿಸ್ತಿರುವಂಥ ಪೆಂಡೆಂಟ್ ಬಂದು ಸಿಕ್ಸ್ ಗ್ರಾಮ್ ಇರುವಂಥದ್ದು. ಹಾಗೆ ಇದರಲ್ಲಿ ಗಣೇಶ ಪ್ಲಸ್ ಎಲಿಫೆಂಟ್ ಡಿಸೈನ್ ಇರುವಂಥದ್ದು. ತುಂಬ ಕ್ಯೂಟ್ ಆಗಿದೆ ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜೋಮಾಲ ಹಾರ. ಇದು ಬಂದು ಫೈವ್ ಗ್ರಾಮ್ಸ್ ಇರುವಂಥದ್ದು. ನೀವು ನೋಡ್ತಿರ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದರಲ್ಲಿ ಕಲರ್ಸ್ ಕೂಡ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಫೈವ್ ಪಾಯಿಂಟ್ ಏಯ್ಟ್ ಮಿಲಿಗ್ರಾಮ್ಸ್ ಇರುವಂಥದ್ದು. ಇದು ಕಂಪ್ಲೀಟ್ ಆಗಿ ಗ್ರೀನ್ ಆ್ಯಂಡ್ ವೈಟ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಮಾಡರ್ನ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ವುಮನ್ ಬ್ರಾಸ್ಲೈಟು. ಇದು ಸಿಕ್ಸ್ ಗ್ರಾಮ್ ಇರುವಂಥದ್ದು. ಹಾಗೆ ಕಂಪ್ಲೀಟ್ ಆಗಿ ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಸ್ಟೈಲಿಶ್ ಆದ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಮಾಡರ್ನ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ರೂಬಿ ಪ್ಲಸ್ ಪರ್ಲ್ ಕಾಂಬಿನೇಷನ್ ಇರುವಂತಹ ಚೈನು. ಇದು ಸೆವೆನ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂತಹದ್ದು. ನೋಡಿ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಸೆವೆನ್ ಗ್ರಾಮ್ ಇರುವಂಥದ್ದು. ಕೆಳಗಡೆ ಪರ್ಲಿಂದ ಡಿಸೈನ್ ಮಾಡಲಾಗಿದೆ, ಮೇಲ್ಗಡೆ ರೆಡ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫೈವ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂತಹ ಫಿಂಗರ್ ರಿಂಗು. ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಪೆಂಡೆಂಟ್ ಬಂದು ಸೆವೆನ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುವಂಥದ್ದು. ಕಂಪ್ಲೀಟಾಗಿ ಓಮ್ ಸಿಂಬಲಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಟ್ರೆಡಿಷ್ನಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಹ ಡಿಸೈನ್ ಇರುವಂಥ ಫಿಂಗರ್ ರಿಂಗು. ಇದು ಬಂದು ಸೆವೆನ್ ಪಾಯಿಂಟ್ ಸೆವೆನ್ ಮಿಲಿಗ್ರಾಮ್ ಇರುವಂಥದ್ದು. ಹಾಗೆ ಸೈಡಲ್ಲಿ ವೈಟ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಬ್ರಾಸ್ಲೈಟ್ ಬಂದು ಕರಿಮಣಿಯಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಲವ್ ಸಿಂಬಲ್ ಇರುವಂತಹದ್ದು.
Thanks for watching, friends.